ಕ್ರಿಕೆಟು, ಜ್ಯೋತಿಷ, ನ್ಯೂಮರಾಲಜಿ ಅಂದರೆ ನ್ಯೂಮರಾಲಜಿ ಹಿಂಗೆ ಹೇಳ್ಬೇಕು ಅಂತ ಯಾರಿಗೂ ಗೊತ್ತಿರಲಿಲ್ಲ. ಯಾಕಂದ್ರೆ ರಾಜಕೀಯ, ಕ್ರಿಕೆಟು, ಹಲವಾರು ಸಿನಿಮಾ ಎಲ್ಲ ವಿಷಯನೂ ನೆಗೆಟಿವ್ ಆಗುತ್ತೆ, ಪಾಸಿಟಿವ್ ಆಗುತ್ತೆ. ಎಲ್ಲವನ್ನೂ ಇಷ್ಟು ವರ್ಷ IPL prediction ಮಾಡುವ ನಿದ್ದೆ ಇಲ್ತಾನಲ್ಲ, ಒಂದು ಮ್ಯಾಚ್ ಪ್ರೆಡಿಕ್ಷನ್ ಮಾಡಿದ್ರೆ ನಿದ್ದೆ ಬರ್ತಾನಲ್ಲ. ಇವಾಗ ಈ ವರ್ಷ 9, 18, 27 ಸರಿ ಇಲ್ಲ ಅಂತ ಪ್ರೆಡಿಕ್ಷನ್ ಮಾಡಿದೆ. 9ನೇ ತಿಂಗಳೇ ದರಿದ್ರ ತಿಂಗಳು ಅಂತ ಹೇಳಿದೆ. ಅಂದರೆ ಒಂದು ಪ್ರೆಸ್ ಮೀಟೇ ಕರೆದು ಹೇಳ್ಬೇಕು ಅಂತ ಇದ್ದೆ. IPL 18ನೇ ತಾರೀಕು, 18 ವರ್ಷದ್ದು ನೋಡಿ, ವಿರಾಟ್ ಕೊಹ್ಲಿ ಕಾಲು ತುಣಿದು ತುಂಬ 9ನೇ ತಾರೀಕು ನೇಪಾಳ ಅಟ್ಟಾಡ್ಸ್ಕೊ ಹೊಡೆದ್ರು. 9ನೇ ತಾರೀಕು 9ನೇ ತಿಂಗಳು. 18ನೇ ತಾರೀಕು ಒಬ್ಬ ಶ್ರೀಲಂಕಾ ಪ್ಲೇಯರು 9ನೇ ತಾರೀಕು ಹುಟ್ಟಿರ್ತಾನೆ. ಅವನು ಲಾಸ್ಟ್ ಓವರ್ 5-6 ವರ್ಷಕ್ಕೆ ಅವ್ರ ಅಪ್ಪ ಸತ್ತೋಗ್ಬಿಡ್ತಾನೆ. ಅವತ್ತಿನ ದಿವಸ ತಮಿಳ್ ಆಕ್ಟರ್ಸ್ ಒಬ್ಬ ಸತ್ತೋಗ್ತಾರೆ. 27ನೇ ತಾರೀಕು ಒಂದು ಘಟನೆ ಆಗುತ್ತೆ ತಮಿಳ್ನಾಡಲ್ಲಿ. ವಿಜಯ್ ಖಂಡಿತಲ್ಲೂ ಕೂಡ ಒಂದು ವೇದಿಕೆಯಲ್ಲಿ ಕರೂರಲ್ಲಿ ಕಾಲು ತುಳಿದು 50 ಜನ ಸತ್ತೋಗ್ತಾರೆ. 27ನೇ ತಾರೀಕು ಬಿಗ್ ಬಾಸ್ ಸ್ಟಾರ್ಟ್ ಆಗುತ್ತೆ. 28ಕ್ಕೆ ರಿಲೀಸ್ ಆಗ್ಬೋದು, 28ಕ್ಕೆ ಶೂಟಿಂಗ್ ಆಗುತ್ತೆ, ಮತ್ತೆ ಅದು ಲಾಕಪ್ ಆಗುತ್ತೆ, ಮತ್ತೆ 9ನೇ ತಾರೀಕು ಓಪನ್ ಆಗುತ್ತೆ. ಇದೇ 29ನೇ ತಾರೀಕು ತಿರುವಣ್ಣಾಮಲೆಯಲ್ಲಿ 2 ಜನನ ಪೊಲೀಸರು ತುಂಬ ತೊಂದರೆ ಮಾಡ್ತಾರೆ. ಇದೇ ಥರ ಈ ಘಟನೆಗಳು ಹಿಂಗೆ ನಡೀತಾ ಇದೆ. ಈ ವರ್ಷ 2, 9 ಸರಿಲ್ಲ ಅಂತ ಪ್ರೆಡಿಕ್ಷನ್ ಮಾಡಿದ್ದೆ. KL Rahul 2ನೇ ತಾರೀಕು ಅವ್ರು ನೋಡಿರಿ ಕಾಲು ಆಗದಲೇ ಕೋಚ್ ಮಾಡಿದರು. ಅದೇ ಥರ ಮ್ಯಾಚ್ ಕೂಡ 2018 ವರ್ಷದ ಮ್ಯಾಚು ಕಪ್ ಹೊಡೆದ್ರು. ಆದರೆ ತುಂಬ ತೊಂದರೆ ಆಯಿತು. ಮುಂದಿನ ವರ್ಷ ವೆರಿ ಡೇಂಜರ್ ನಂಬರ್ಸು 8, 8, 17, 26, 6, 15, 24, 1, 10, 19, 28. ಮುಂದಿನ ವರ್ಷದ ಈ ಕರಾಳುವ ದಿನವನ್ನು ನೋಡ್ಬೋದು. ಈ ವರ್ಷ 9, 10, 18, 29 ನೋಡಿದ್ವಿ. ಈ ಥರ ಸಾಕಷ್ಟು ಪ್ರತಿ ಘಟನೆಗಳು ನಡೆದವು. ಏರ್ ಇಂಡಿಯಾ ಕ್ರಾಶ್ ಆಗಿದ್ದು 9 ಬರುತ್ತೆ. Air India colours white and red, white and red danger ಅಂತ ಹೇಳಿದೆ. ಮುಂದಿನ ವರ್ಷ black danger, very danger black. ಈ ವರ್ಷ ವೈಟು ರೆಡ್ಡು ಡೇಂಜರ್ ಇತ್ತು, ವೈಟು ರೆಡ್ಡು. ಮುಂದಿನ ವರ್ಷ ಬ್ಲ್ಯಾಕ್ ಡೇಂಜರು, ಬ್ಲ್ಯಾಕ್ ಯಾರು ಹಾಕ್ತಾರಲ್ಲ ತೊಂದರೆ ಆಗುತ್ತೆ. ಈ ವರ್ಷ ಎಲ್ಲ ಫ್ಲೈಟು ರೂಟ್ ನಂಬರ್ ಫ್ಲೈಟ್ ಕೂಡ 171, ಅದು ಕೂಡ 9 ರೂಟ್ ನಂಬರ್ಸು. ಆ ಫ್ಲೈಟ್ ಓನರ್ ಕೂಡ ಡೇಟ್ ಆಫ್ ಬರ್ತ್ 29. ಇವೆಲ್ಲ ನಮ್ಮ ಹತ್ರ ರೆಕಾರ್ಡ್ ಇರುತ್ತೆ. ಈ ವರ್ಷ ತುಂಬ ಜಾಸ್ತಿ ಮಕರ ರಾಶಿ, ಮೀನ ರಾಶಿ ತುಂಬ ದೊಡ್ಡ ಅನಾಹುತ ಇದೆ. ಮುಂದಿನ ವರ್ಷ ಬೇರೆ ರಾಶಿಗಳು ಅನಾಹುತ ಆಗುತ್ತೆ.
ಅಂದರೆ ಈಗ ಬಿಗ್ ಬಾಸ್ ಈ ರೀತಿ ಇವಾಗ ಸ್ಥಗಿತಗೊಂಡು ವಾಪಸ್ ಒಂದು ದಿನ ಆದಮೇಲೆ ವಾಪಸ್ ಓಪನ್ ಆಗುತ್ತೆ ಅನ್ನೋದೆಲ್ಲ ನೀವು ಪ್ರಿಡಿಕ್ಟ್ ಮಾಡಿದ್ರಿ ಹಾಗಾದರೆ.
ಮಾಡಿದ್ದೆ.
ಬಟ್ ಆದರೆ ಈಗ ಇನ್ನೂ ಟೈಮ್ ಕೊಟ್ಟಿದ್ದಾರೆ ಅಷ್ಟೇ ಆ್ಯಕ್ಚುಲಿ. ಅಂದರೆ ಆ ಒಂದು ಜಾಲಿವುಡ್ ಇದಕ್ಕೆ ಫಿಲಮ್ ಸ್ಟುಡಿಯೋಗೆ ಒಂದು ವಾರದಲ್ಲಿ ಅಥವಾ 15 ಡೇಸಲ್ಲೇನೋ ನೀವು ಸಾಲ್ವ್ ಮಾಡ್ಕೊಳ್ಳಿ ಅದನ್ನು ಅಂತ ಟೈಮ್ ಕೊಟ್ಟಿದ್ದಾರೆ. ಸೊ ಏನು ಮತ್ತೆ ರಿಸಾಲ್ವ್ ಆಗುತ್ತಾ ಅಥವಾ ಮತ್ತೆ ಏನಾದ್ರು ಸಮಸ್ಯೆ ಆಗುತ್ತಾ ಬಿಗ್ ಬಾಸ್ ಸೀಸನ್ 12ಕ್ಕೆ ಹೇಗೆ ಅಂತ?
ಇಲ್ಲ, ಈ ವರ್ಷ ಮುಂದಿನ ವರ್ಷ 12ನ್ನು ಲಕ್ಕಿ ನಂಬರ್ಸು ಈ ವರ್ಷಕ್ಕೆ, ಮುಂದಿನ ವರ್ಷಕ್ಕೆ, ಈ ವರ್ಷಕ್ಕೆ, ಮುಂದಿನ ವರ್ಷಕ್ಕೆ ಅದು ಕಂಟಿನ್ಯೂ ಆಗೋದ್ರಿಂದ ಈ ಸರಿ ತುಂಬ ಚೆನ್ನಾಗಿ ಬರುತ್ತೆ ಬಿಗ್ ಬಾಸು. ತುಂಬ ಚೆನ್ನಾಗಿ ಮಾಡ್ತಾರೆ. ಆಮೇಲೆ ಸುದೀಪ್ ಅವ್ರು ತುಂಬ ಚೆನ್ನಾಗಿ ಮಾಡಿಕೊಡ್ತಾರೆ. ಪಾಪ ಅವ್ರು ಮಾಡಲ್ಲ ಅಂತ ಇದ್ದರು. ನಾನು ಅದನ್ನು ಪ್ರೆಡಿಕ್ಷನು ಮಾಡಿದ್ದೆ, ಅವರು ನೆಕ್ಸ್ಟ್ ಮಾಡಲ್ಲ ಅಂತ ಹೇಳಿದ್ದೆ ಅದನ್ನು. ಅದೆಲ್ಲ ವೈರಲ್ ಆಗಿತ್ತು. ಮತ್ತು ಅವ್ರು ಮತ್ತೆ ಬಂದ್ರಲ್ಲ, ಅದು ಆಗಿತ್ತಾನೆ ಬಂದಿದ್ದು. ಆದರೂ ಅವರು ಕೂಡ ಮತ್ತೆ ಮನವರಿಕೆ ಮಾಡಿದರು. ಅದು ಅದಾದಮೇಲೆ ಬಂತು. ಹಾಗಾಗಿ ಸುದೀಪ್ ಅವ್ರು ತುಂಬ ಚೆನ್ನಾಗಿ ಮಾಡ್ತಾವ್ರೆ ಆ್ಯಂಕರಿಂಗ್. ನಾವು ಅವ್ರ ಜೊತೆ ಇದ್ದಿದ್ದಕ್ಕೂ 148 ನಮಗೂ ಖುಷಿಯಾಗಿದೆ. ಈಗ ಇನ್ನೂ ಖುಷಿ ಆಗುತ್ತೆ. ಯಾಕಂದರೆ ಈಗ ಇನ್ನೂ ಬಿಗ್ ಬಾಸ್ ಮೆಚರ್ಡ್ ಆಗಿತ್ತು ಮುಂಚೆಕ್ಕಿಂತಲೂ. ಈ ಸರಿ ಹೆಂಗೆ ಮಾಡಬೇಕು ಅಂತಿದ್ದಾರೆ. ಪ್ರಕಾಶ್ ಅವ್ರು ತುಂಬ ಚೆನ್ನಾಗಿ ಮಾಡ್ತಾಯಿದ್ದಾರೆ ಕಲರ್ಸಲ್ಲಿ. ಹಾಗಾಗಿ ಸುದೀಪ್ ಅವರು ಅವ್ರ ಕಾಂಬಿನೇಷನ್ ತುಂಬ ಚೆನ್ನಾಗಿದೆ. ಹಾಗಾಗಿ ಅವ್ರಿಗೆ ತುಂಬ ಚೆನ್ನಾಗಿ ಆಗಬರಲಿ, ಒಳಗಡೆ ಇರೋರ್ಗೂ ಚೆನ್ನಾಗಾಗಲಿ, ಮತ್ತೆ ಹೋಗೋರ್ಗೂ ಚೆನ್ನಾಗಾಗಲಿ ಬಿಗ್ ಬಾಸ್.